ಹೇಳ್ತಾ, ಯಾವಾಗಲಿಂದ ಕಾರ್ಯಕ್ರಮ ನೋಡ್ತಿದ್ದೀರಿ?
ತುಂಬಾ ಹ್ಮ್ ನಾವು ಆರ್ ತಿಂಗಳದಿಂದ ನೋಡ್ತಾ ಇದೀವಣ್ಣ.
ಆರು ತಿಂಗಳು.
ಹೌದು.
ಏನು ಮಾಡ್ಕೊಂಡಿರೋದು?
ನಾವು ಮನೆ ಕೆಲ್ಸನ.
ಮನೆ ಕೆಲಸ.
ಹ್ಮ್ ತುಂಬಾ ಖುಷಿ ಆಗ್ತಾ ಇದೆ ಅಣ್ಣ.
ಏನು ನಡ್ಕೊಂಡು ಹೋಗ್ತಾ ಇದ್ರು? ಒಂದತ್ರ ಕೂತ್ಕೊಳ್ಳುವ. ನಡ್ಕೊಂಡು ಹೋದ್ರೆ ನಿನ್ನ ನಿನ್ನ ಧ್ವನಿಯ ಜೊತೆ ನಿನ್ನ ಉಸಿರು ಕೂಡ ಡಿಸ್ಟರ್ಬ್ ಮಾಡ್ತಾ ಇದೆ ನಮಗೆ.
ಓಕೆ. ಆಯ್ತಣ್ಣ.
ಒಂದತ್ರ ಕೂತ್ಕೊಳ್ಳುವ.
ಹಾ ಅಣ್ಣ. ಹ್ಮ್. ತುಂಬಾ ದಿನದಿಂದ ನೋಡ್ತಾ ಇದ್ದೀನಣ್ಣ.
ಹ್ಞೂ.
ನಾವು ಉತ್ತರ ಕರ್ನಾಟಕದವರಣ್ಣ.
ಓಹೋ, ಓಕೆ.
ಬೆಂಗಳೂರು ಭಾಷೆ ಎಲ್ಲ ಮಾತಾಡಕ್ ಬರಲ್ಲ ನಮಗೆ.
ಅಯ್ಯೋ, ಏನು ತೊಂದರೆ ಇಲ್ಲ, ಕನ್ನಡ ಮಾತಾಡಿದ್ರೆ ಸಾಕು. ಹ್ಞೂ.
ಆಯ್ತಣ್ಣ.
ರೀತಿಗಳು ಬೇರೆ ಇದ್ದರೂ ಕೂಡ ನೀವು ಹೇಳಲಿಕ್ಕೆ ಹೊರಟಿರೋ ವಿಚಾರಗಳು ಸ್ವಲ್ಪ ಪದಗಳಲ್ಲಿ ವ್ಯತ್ಯಾಸ ಇರುತ್ತೆ, ಭಾವನೆ ಒಂದೇ.
ಹ್ಞೂನ್ರಿ.
ಹೌದಲ್ವಾ? ಹೇಳುವ, ಹೇಳ್ತಾಯಿ, ಯಾವ ಮಾತನ್ನು ಹಂಚಿಕೊಳ್ಬೇಕು?
ಹ್ಞೂನ್ರಿ. ಹಂಚ್ಕೊಳ್ಬ ಹಂಚ್ಕೊಳ್ಬೇಕನ್ನ
ನೀವಿನ್ನೂ ನಡೀತಾನೇ ಇದ್ದೀರಾ?
ಅಂದ್ರೆ ಇಲ್ಲ ಅಣ್ಣ, ಒಂದ್ ಕೂತಿದ್ದೀನಣ್ಣ.
ಸಮಯ ತಗೊಳ್ಳಿ, ಸ್ವಲ್ಪ ಸಮಾಧಾನವಾಗಿ ಕೂತ್ಕೊಳ್ಳಿ. ಮೊದಲು ನೀವು ಸಮಾಧಾನವಾಗಿದ್ದರೆ ನಿಮ್ಮಿಂದ ಬರೋ ವಿಚಾರವೂ ಸ್ಪಷ್ಟವಾಗಿರುತ್ತೆ. ಗಾಬರಿ ಬೇಡ, ಸಮಾಧಾನವಾಗಿ ಕೂತ್ಕೊಳ್ಳಿ.
ಹಾ. ಖುಷ್
ತಗೊಳ್ಳಿ, ಒಂದು ನಿಮಿಷ ತಗೊಳ್ಳಿ, ಏನು ತೊಂದರೆ ಇಲ್ಲ.
ಖುಷಿಗೆ ಏನ್ ಮಾತಾಡ್ಬೇಕು ಅಂತ ಗೊತ್ತೇ ಆಗ್ತಿಲ್ಲ ಅಣ್ಣ.
ಹೌದಾ? <laughs> ಇರ್ಲವ, ಆಯಿತು, ಹೇಳ್ತಾಯಿ.
ಲೈಟ್ ಹಾಕು. ಹ್ಮ್. ನಾ ನಾ ನಾವು ಏನ್ ಮಾತಾಡ್ಬೇಕು ಅಂತ ಗೊತ್ತೇ ಆಗ್ತಿ
ಅಲ್ಲ, ಏನಾದರೂ ಹೇಳ್ಕೊಳ್ಳೋದಿದೆಯಾ ಅಥವಾ ಸುಮ್ಮನೆ ಫೋನ್ ಮಾಡಿದ್ದಾ?
ಹಾ, ಇಲ್ಲ, ನಾ ಹೇಳ್ಕೊಳ್ಳೋದಿದೇನ.
ಹೇಳ್ಕೊಳ್ಳೋದಿದೆ. ಆಯಿತು, ನಿದಾ ಇಲ್ಲಿಂದಲೂ ಒಂದು ಕಡೆ ಶುರು ಮಾಡಿ.
ಹ್ಮ್.
ನೀನು ಶುರು ಮಾಡಲಿಕ್ಕೆ ಒಂದು ಗಂಟೆ ತಗೊಂಡ್ರೆ ಹೆಂಗವ್ವ? ಹಾಂ, ಆಯಿತು.
ಹ್ಮ್.
ಎಷ್ಟು ವರ್ಷ ನಿಮಗೆ?
ನಾನು ಮೂವತ್ತ್ ಮೂರಣ್ಣ. ಮೂವ
ಹೇಳ್ತಾಯಿ, ಅಂದರೆ ನಿಮ್ಮ ಸಂಸಾರದ ಬಗ್ಗೆ ಹೇಳಬೇಕಾ?
ಹೌದಣ್ಣ.
ಮದುವೆ ಆಗಿ ಎಷ್ಟು ವರ್ಷ ಆಯಿತು?
ಮದ್ವೆ ಆಗಿ ಹದಿನೈದು ವರ್ಷ ಆಯ್ತಣ್ಣ.
ಎಷ್ಟು ಜನ ಮಕ್ಕಳು ತಂದೆ ತಾಯಿಗೆ ನೀವು?
ನಾ- ನಾನು ನನ್ನ ತಮ್ಮ ಇಬ್ರೆ.
ಹ್ಞೂ, ಹೇಳವ್ವ.
ಚಿನ್ನು ಲೈಟ್ ಹಚ್ಬಾ. ನಾ ನಾನು ನಮ್ ತಮ್ಮ ಇಬ್ರೇ ಅಣ್ಣ.
ಹ್ಞೂ.
ಹ್ಮ್. ಚಿಕ್ಕ ಚಿಕ್ಕಂದಿನಿಂದ ನನಗ ಐದು ವರ್ಷ, ನಮ್ ತಮ್ಮನಿಗೆ ಮೂರು ವರ್ಷ ಇದ್ದಾಗ್ಲೇ ನಮ್ ತಾಯಿ ತೀರ್ಕೊಂಡ್ರಣ್ಣ.
ಏನಾಗಿತ್ತು?
ಹೀಗೆ ಅಪ್ಪ ಕುಡಿತಾ ಇದ್ರು.
ಹ್ಞೂ.
ಅವ್ರಿಗೆ ಅಂಜಿಕೆ ಹಾಕ್ಲಿಕ್ಕೆ ಹೋಗಿ.
ಈಗ ಒಂದು ನಿಮಿಷ, ಈಗ ನೀವು ಕೂತಿದ್ದೀರೋ ನಿಂತಿದ್ದೀರೋ?
ಹಾ, ಕೂತಿದ್ದೀನಣ್ಣ.
ಈಗ ನೋಡವ್ವ, ನಿನಗೆ ಅಲ್ಲಿ ಆಯಾಸ ಪಟ್ಟುಕೊಂಡು ಮಾತಾಡೋದು ನನಗೆ ಇಷ್ಟ ಇಲ್ಲ. ನಿನಗೆ ನಿನ್ನ ನೀನು ಸಮಾಧಾನವಾಗಿರ್ಬೇಕು, ಆಮೇಲೆ ಮಾತಾಡಿ, ಏನು ತೊಂದರೆ ಇಲ್ಲ. ಬಟ್ ಇನ್ನೊಮ್ಮೆ ಹೀಗೆ ಆದರೆ ನಾನು ನಾನೇ ಕಟ್ ಮಾಡ್ತೀನಿ ಈ ಕಡೆಯಿಂದ.
ಹಾ ಅಣ್ಣ. ಇಲ್ಲ ಅಣ್ಣ, ಮಾತಾಡ್ತೀನಿ.
ಹ್ಞೂ. ನಿನಗೆ ತೊಂದರೆ ಆಗಬಾರ್ದು. ಅಂದರೆ ನಿನ್ನ ಮಾತಲ್ಲಿ ಏನೋ ಗಾಬರಿ, ಅಯ್ಯೋ ಅಲ್ಲೇನೋ ಯಾರೋ ಬರ್ತಾರೇನೋ, ಇಲ್ಲೇನೋ ಯಾರೋ ಬರ್ತಾರೇನೋ, ಅಥವಾ ಅಲ್ಲೇನೋ, ಹಿಂಗಿದ್ರೆ ಕಾರ್ಯಕ್ರಮದಲ್ಲಿ ಮಾತಾಡ್ಲಿಕ್ಕಾಗಲ್ವ? ಸುಮ್ಮನೆ ಜನ ಕಾಯ್ತಾ ಇರ್ತಾರೆ, ತಪ್ಪಾಗಬಾರ್ದು ಅದು.
ಹಾ, ಇಲ್ರಿ.
ಹ್ಞೂ, ಒಂದತ್ರ ಸಮಾಧಾನವಾಗಿ ಕೂತು ಮಾತಾಡಬೇಕು.
ಹ್ಮ್. ನಾನು ನಾನು ನನ್ನ ತಮ್ಮ ಇಬ್ರೇ.
ಹ್ಞೂ, ಹೇಳವ್ವ. ನಿಮ್ಮ ತಂದೆ ಬಹಳ ಕುಡಿತಾ ಇದ್ರು.
ನನಗ ಐದು ವರ್ಷ, ತಮ್ಮನಿಗೆ ಮೂರ್ ವರ್ಷ.
ಹ್ಮ್.
ಅವಾಗ್ಲೇ ಹೀಗೆ ಅಪ್ಪ ಕುಡಿತಾ ಇದ್ರು.
ಹ್ಮ್.
ಆಗ ನಮ್ಮಮ್ಮ ಅಂಜಿಕೆ ಹಾಕೋಕ್ ಹೋಗಿ ಎಣ್ಣೆ ಎಣ್ಣೆ ಸುರ್ಕೊಂಡು ಬೆಂಕಿ ಹಚ್ಕೊಂಡ್ಬಿಟ್ರು.
ಅಂಜಿಕೆ ಹಾಕ್ಲಿಕ್ಕೆ ಹೋಗಿ ಅಂದ್ರೆ ಏನರ್ಥ ಅದು?
ಅಂದ್ರೆ ಕುಡಿಯೋ ನೀವು ನೀವು ಕುಡಿಯೋದ್ ಬಿಡ್ತೀರಾ ನಾನ್ ಸಾಯಲ್ಲ ಅಂತ ಕೇಳಿದಾಗ.
ಹೆದರಿಸ್ಲಿಕ್ಕೆ ಹೋಗಿ. ಓಹ್, ಹಾಗೆ ಗಂಡನ ಹೆದರಿಸ್ಲಿಕ್ಕೆ ಹೋಗಿ ಅದು ನಿಜವಾಗ್ಲೂ ಸುಟ್ಕೊಂಡು ಸತ್ತೋಗಿರೋದಾ?
ಹೌದಣ್ಣ.
ಅಯ್ಯೋಯ್ಯೋ, ನಿಮ್ಮ ಅಪ್ಪ ಕಾಪಾಡ್ಬೋದಿತ್ತಲ್ವ ಆ ಸಮಯದಲ್ಲಿ?
ಕುಡು ಅವಾಗ ಕುಡ್ದಿದ್ರಣ್ಣ.
ಹ್ಮ್.
ಅವಾಗ ನಾವು ಸಣ್ಣವ್ರಲ್ಲ.
ನೀವೆಲ್ಲಿದ್ರಿ? ಅಲ್ಲಿ ಇದ್ರಾ? ನಿಮ್ಮ ಕಣ್ಮುಂದೆ ಆಗಿದ್ದ ಇದು?
ನಾ ಹಾ ನಮ್ಮ ಅಮ್ಮನ್ಗೆ ತುಂಬಾ ಅನ್ಸ್ ನಾ ಉತ್ತರ ಕರ್ನಾಟಕ ಭಾಷೆಯಲ್ಲೇ ಮಾತಾಡ್ತೀನಣ್ಣ.
ಅಯ್ಯೋ ಮಾತಾಡುವ, ನೀನು ಯಾವ್ದ್ರಗಾರ ಮಾತಾಡು ಮಾತಾಡು.
ಹಾ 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 ಅಣ್ಣ.
ನೀನು ಮಾತಾಡೋದೇ ಕಷ್ಟ ಆಗ್ಬಿಟ್ಟಿದೆ ಈಗ.
ಇಲ್ಲಣ್ಣ, ನಮ್ಮ ನಮ್ಮವ್ವ ಅಂಜಿಕೆ ಹಾಕೋಕ್ ಹೋಗಿ ಹೀಗ್ ಮಾಡ್ಕೊಂಡ್ರು, ನಾವ್ ಅಲ್ಲೇ ಮಲ್ಕೊಂಡಿದ್ವಿ.
ಅಲ್ಲೇ ಇದ್ರಾ?
ಹಾ, ಅಲ್ಲೇ ಅಲ್ಲೇ ಇದ್ವಣ್ಣ.
ಹ್ಮ್.
ನಮ್ಮ ಅಮ್ಮನಿಗೆ ತುಂಬಾ ಅನ್ಸ್ತಿದ್ದ ನಾನು,
ಹ್ಮ್.
ಬಾಳ ಅನ್ಸ್ತಿದ್ದ. ನಮಗ ಒಂದ್ಸಲ್ಗೆ ಎಣ್ ಎಣ್ಣೆ ಸುರ್ಕೊಂಡ್ ಬಳಕ ನಾ ಎದ್ ಕೂತ್ನ.
ಹಾಂ.
ನಾ ಎಣ್ಣೆ ಮೈ ಮೇಲೆ ಎಣ್ಣೆ ಹಾಕೊಂಡ್ ಬಳಕ ನಾ ಎದ್ ಕೂತ್ನ.
ಹ್ಮ್.
ಎದ್ ಕೂತಾಗ ನಮ್ಮಮ್ಮ ಸುಮ್ನೆ ಮಲ್ಕೋ ಕೈ ಮಾಡಿದ್ರು.
ಓಕೆ, ಅಂದರೆ ಅಮ್ಮ ಮೈ ಮೇಲೆ ಎಣ್ಣೆ ಸುರ್ಕೊಳ್ಬೇಕಾದ್ರೆ ನೀವು ಅಲ್ಲೇ ಮಲಗಿದ್ರಿ.
ಹಾ, ಅಲ್ಲೇ ಮಲ್ಕೊಂಡಿದ್ ನಾನು.
ಬಟ್ ಅವರು ಸುರ್ಕೊಳ್ತಾವ್ರೆ ಅಂತ ಗೊತ್ತಾದಾಗ ನೀವು ಎದ್ದು ಕೂತ್ರಿ.
ಅಮ್ಮ. ಹಾ, ಎದ್ ಕೂತಿನ.
ಬಟ್ ಅವ್ರ ಕಣ್ಣ ಸನ್ನಿಯಲ್ಲಿ ಎದುರಿಸಿದ್ರು ಮಲ್ಕೋ ಅಂತ.
ಹಾ, ಮಲ್ಕೋ ಅಂತ ಕೈ ಮಾಡಿದ್ರನ, ನಾ ಮಲ್ಕೊಂಡೆನ.
ಹ್ಮ್.
ನಾ ಕಣ್ಣಾರೆ ನೋಡಿದೆ ನನ್ನ ಕಡ್ಡಿ ಕಡ್ಡಿಗೆ ಏರೋ ತನಕಾನು ನಾ ಎಚ್ಚರವಾಗೇ ಇದ್ದೆನ.
ಹ್ಮ್.
ಕಡ್ಡಿಗೆ ಏರಿದ ಬಳಕ ಏಕದಮ್ ಅದೆಲ್ಲ ಮೈಗ್ ತಗೊಂಡಾಗ ನಾ ಗಾಬರಿಯಾಗಿ ಹೋಗಿ ಅಮ್ಮನ ಅಪ್ಕೊಳಕ್ ಹೋದೆನ.
ಓಹೋ, ಅಂದರೆ ಬೆಂಕಿ ಮೈಗೆಲ್ಲ ಹತ್ಕೊಂಡಿತ್ತ ಅಥವಾ ಯಾವುದಾದ್ರೂ ಒಂದು ಭಾಗಕ್ಕಷ್ಟೇನಾ?
ಇಲ್ಲ, ನಾ ಮೈಗೆಲ್ಲಾ ಪೂರ್ತಿ ಮೈಯೆಲ್ಲಾ ತಗೊಂಡಿತ್ತನ.
ಬಟ್ ಅವರಿಗೆ ಅಯ್ಯೋ ತಪ್ಪಾಯಿತು ಅಥವಾ ಎಂಥ ಕೆಲಸ ಮಾಡ್ಕೊಂಡ್ಬಿಟ್ಟೆ ಅಂತ ಅವ್ರನ್ನ ಅವ್ರು ರಕ್ಷಣೆ ಮಾಡ್ಕೊಳ್ಳೋಕೆ ಏನು ಮಾಡಿದ್ರು ಆ ಸಮಯದಲ್ಲಿ ಅವರು?
ಅವಾಗ ಅವ ಏನೂ ಮಾತಾಡ್ಲಿಲ್ಲ, ನಾ ಒಟ್ಟು ಚೀರಾಡುದು ಇದನ್ ಮಾಡುದು ಅಷ್ಟ ಮಾಡಿದ್ರನ.
ಓಹೋ.
ಹೀಗಾಗನ ಅಮ್ಮನ್ ಕಳ್ಕೋಬೇಕಾದ ಪರಿಸ್ಥಿತಿ ಬಂತನ.
ಹ್ಞೂ. ಅದಾದಮೇಲೆ ನಿಮ್ಮ ತಂದೆ ಕುಡಿತ ಬಿಟ್ರಾ?
ಎಲ್ಲಿ ಬಿಡ್ತಾರನ್ನ, ಬಿಡ ಆ ಮಾತಂತೂ ಸುಳ್ಳು, ಈಗಾದ್ರೂನು ಬಿಟ್ಟಿಲ್ಲನ.
ಅಂದರೆ ಹೆಂಡತಿ ಮಕ್ಳನ್ನ ಬಿಡ್ತಾರೆ, ಕುಡಿತ ಬಿಡಲ್ಲ.
ಇಲ್ಲನ.
ಪಾಪಿಗಳು.
ಅಮ್ಮ ಅವ್ವ ತೀರ್ಕೊಂಡ್ ಬಳಕ ಅಜ್ಜ ಇದ್ರನ.
ಹ್ಞೂ, ಹೇಳವ್ವ. ಹ್ಞೂ.
ಅಜ್ಜ ಆಯಿ ಕರ್ಕೊಂಡ್ ಬಂದ್ರು ತಮ್ಮನ್ನ ಮತ್ ನನ್ನ.
ಹ್ಞೂ.
ಮತ್ತ ಅಜ್ಜ ಆಯಿ ಕಡೆನೆ ಒಂದ್ ವರ್ಷ ಬೆಳೆದ್ವಿ ಅಣ್ಣ.
ಹ್ಞೂ.
ಹಿಂಗೆ ಅಜ್ಜ ಆಯಿನ ನಿಂತು ನಮ್ಮ ಅಪ್ಪನಿಗೆ ಮತ್ತೊಂದ್ ಮದ್ವೆ ಮಾಡಿದ್ರಣ್ಣ.
ಹಾಂ.
ಆ ಅನ್ಕತ ನಾವ್ ತುಂಬಾ ಬಡವ್ರನ್ನ, ತುಂಬಾ ಅಂದ್ರೆ ಹಿಂದ್ ದುಡ್ಕೊಂಡ್ ಬಂದ್ರೇನೆ ಸಂಜೆ ಊಟ ಹಿಂಗಿತ್ತನ.
ಹ್ಮ್ ಹ್ಮ್ ಹ್ಮ್.
ಹಿಂಗಾದ ಬಳ್ಕನ ಅಜ್ಜ ಆಯಿ ಕರ್ಕೊಂಡ್ ಬಂದ್ ಬಳಕೆ ಮತ್ತೊಂದ್ ಮದ್ವೆ ಮಾಡಿದ್ರು.
ಹ್ಮ್.
ಅಂದ್ರ ಈಗ ನಮ್ಮ ಅವ್ವ ತೀರ್ಕೊಂಡಿಲ್ಲನ, ಅವ್ರ ಅವ್ವ ಅಪ್ಪನೇ ನಿಂತು ಅಳಿಯನಿಗೆ ಮತ್ತೊಂದ್ ಮದ್ವೆ ಮಾಡಿದ್ರು.
ಅರ್ಥಾತ್ ನಿಮ್ಮ ಅಜ್ಜಿ ತಾತ.
ಹಾ ಹಾನ.
ನಿಮ್ಮ ತಂದೆಗೆ ಅವ್ರೆ ಅಂದರೆ ಮಗಳನ್ನ ಕಳ್ಕೊಂಡ್ವಿ ಅನ್ನೋ ದುಃಖ ಇರಲಿಲ್ವ ಅವ್ರಿಗೆ?
ಇತ್ತನ್ನ ನಮ್ಮನ್ ಬಿಟ್ಟು ಹೋಗ್ಬಿಟ್ರು ನಾ ಒಂದ್ ವರ್ಷದ ತನಕ ಅವ್ರ ಎಲ್ಲಿದಾರ ಅಂತನ ಗೊತ್ತಿರಕಿಲ್ಲನ.
ಯಾರು? ನಿಮ್ಮಪ್ಪ?
ಹಾ ಅಪ್ಪ.
ಬಟ್ ಅವಾಗೆಲ್ಲ ಅವ್ರಿಗೆ ಊರಿನವರೆಲ್ಲ ಸೇರಿ ಒಡಗಿಡಿದ್ರೆ ಹೆಂಗೆ?
ಏನು ಮಾಡ್ಲಿಲ್ಲನ. ಅಂದ್ರೆ ಆ, ನಮ್ಮಮ್ಮ ಅದ ಕೂಡ್ಲೆ ಡೆತ್ ಆಗ್ಲಿಲ್ಲನ, ಹಾಸ್ಪಿಟಲ್ ಸೇರ್ಸಿದ್ರು.
ಹ್ಮ್.
ಪೊಲೀಸ್ ಕಂಪ್ಲೇಂಟ್, ಪೊಲೀಸ್ ಬಂದ್ ಕೇಳಿದಾಗ ಇಲ್ಲ ನಾನೇ ಮಾಡ್ಕೊಂಡಿದ್ದು ಅಂತ ಹೇಳ್ಬಿಟ್ಲ.
ಹ್ಮ್.
ಅಂದ್ರೆ ಯಾರ ಹೆಸರುನು ಅಲ್ಲಿ ಹೇಳಿಲ್ಲನ.
ಹ್ಮ್ ಹ್ಮ್ ಹ್ಮ್.
ನಾನೇ ಮಾಡ್ಕೊಂಡಿದ್ದು, ಸ್ಟೋವ್ ಬಸ್ತಾ ಇತ್ತು ಅನ್ ಅದಕ್ಕೆ ಹೀಗಾಗಿರೋದು ಅಂತ ಹೇಳ್ಬಿಟ್ಲು.
ಹ್ಮ್. ಹ್ಮ್.
ಅದಾದ ಬಳಿಕ ನಮ್ಮಪ್ಪ ಒಂದ್ ವರ್ಷ ನಮ್ಮನ್ ಬಿಟ್ಟು ಹೋಗ್ಬಿಟ್ರನ.
ಹ್ಮ್.
ಅವ್ರು ಎಲ್ಲಿದ್ದಾರೆ ಏನು ಏನು ಗೊತ್ತಿಲ್ಲ.
ಹ್ಮ್ ಹ್ಮ್.
ನಾನ್ ಐದ್ ವರ್ಷದವಳು, ತಮ್ಮ ಮೂರ್ ವರ್ಷದವನು. ಮೂರ್ ಜನ ಎಲ್ಲ, ತಂದೆನೂ ಇಲ್ಲ ತಾಯಿನೂ ಇಲ್ಲ, ಒಂಥರ ಅಚ್ಚುಚ್ಚು ಮಾತು.
ಅಂದರೆ ಅಜ್ಜಿ ತಾತರ ಜೊತೆ ಇದ್ರ ನೀವು?
ಹಾ, ಅಜ್ಜಿ ತಾತನ್ ಜೊತೆಲೇ ಇದ್ದೆ.
ಅಂದರೆ ಅಪ್ಪಾರಪ್ಪ ಅಮ್ಮನ ಅಮ್ಮಾರಪ್ಪ ಅಮ್ಮನ?
ಆ ಅಮ್ಮನ ಅಪ್ಪ ಅಮ್ಮಾರ.
ಓಕೆ, ಅದೇ ಅಮ್ಮನ ಅಪ್ಪ ಅಮ್ಮನೇ ಮುಂದೆ ನಿಮ್ಮ ತಂದೆ ಮದುವೆ ಮಾಡಿದ್ದು.
ಹಾ, ಮದ್ವೆ ಮಾಡಿದ್ರಣ್ಣ.
ಹ್ಞೂ, ಆಯಿತು.
ಎರಡನೇ
ಹಂಗೆ ಅಲ್ಲೇ ಬದುಕುದ್ರಿ, ಮುಂದೇನಾಯಿತು?
ಹಾ, ಎರಡನೇ ಅಮ್ಮ ಬಂದ್ರನ.
ಓಹೋ, ಎರಡನೇ ಅಮ್ಮ ಬಂದರು.
ಎರಡನೇ ಅಮ್ಮ ಬಂದ್ ಬಳಿಕ ದೊಡ್ಡ ಶ್ರೀಮಂತಿಕೆ ಅಂದ್ರೆ ಏನು, ತುಂಬಾ ಶ್ರೀಮಂತಿಕೆ ಬಂತು.
ಅಯ್ಯೋ, ನಿಮ್ಗ?
ಶ್ರೀ ಶ್ರೀಮಂತಿಕೆ ಅಂದ್ರೆ ದುಡ್ಡು ಕಾಸು ಅಲ್ಲ, ಪ್ರೀತಿಯಲ್ಲಿ.
ಅಂದರೆ ಅವರು ಪಾಪ ನಿಮ್ಮನ್ನು ಚೆನ್ನಾಗಿ ನೋಡಿಕೊಂಡ್ರು.
ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿ ನೋಡ್ಕೋತೀವಿ. ಈಗಾದ್ರೂನು ತುಂಬಾ ಚೆನ್ನಾಗಿ ನೋಡ್ಕೋತಿದಾರಣ್ಣ.
ಓಹೋ, ಅದ್ಭುತ.
ನಮ್ ಹೆತ್ ಹೆತ್ ತಾಯಿ ಇದ್ರೂನು ಇಷ್ಟು ಚೆನ್ನಾಗಿ ನೋಡ್ಕೋತಿರ್ಕಿಲ್ಲ, ಅಷ್ಟು ಚೆನ್ನಾಗಿ ನೋಡ್ಕೋತಿದಾರಣ್ಣ.
ಹ್ಞೂ
ಬಾಳೆ ಒಳ್ಳೆಯವ್ರನ್ನ. ಅವ್ರಿಗೆ ಮಕ್ಳು ಆಗ್ಲಿಲ್ಲಣ್ಣ.
ಹ್ಞೂ ಹ್ಞೂ ಹ್ಞೂ.
ಅವ್ರ ಮಕ್ಳಾಗಿಲ್ಲ. ಅಮ್ಮ ಹೇಳ್ತಾರೆ, ದೇವ್ರ ಎಲ್ಲರಿಗೂ ಹೊಟ್ಟೆಲ್ ತ್ರಾಸ್ ಹಾಕಿ ಮಾಡಿ ಎಲ್ಲರಿಗೂ ಮಕ್ಕಳ ಕೊಟ್ರೆ, ನನಗೆ ದೇವ್ರು ಅಗ್ದಿ ಸಲೀಸಾಗಿ ಒಂದ್ ಹೆಣ್ಣನ್ನು ಕೊಟ್ಟಿದ್ದಾನೆ, ಒಂದ್ ಗಂಡನ್ನು ಕೊಟ್ಟಿದ್ದಾನೆ.
ಹ್ಞೂ. ಅಂದರೆ ಯಾವುದೇ ನೋವಿಲ್ಲದೇನೆ ನನ್ನ ನನಗೆ ತಾಯಿ ಪಟ್ಟ ಕೊಟ್ಟಿದ್ದಾನೆ ಭಗವಂತ ಅಂತ.
ಹಾ ಹೌದಣ್ಣ. ತು
ಅರ್ಥಾತ್ ನಿಮ್ಮನ್ನೇ ಮಕ್ಕಳಾಗಿ ಭಾವಿಸ್ತಾ ಇದ್ದಾರೆ ಅವರು.
ಹಾ, ನಾವು ಹಾಗೆ ತಿಳ್ಕೊಂಡಿದ್ವಣ್ಣ. ತಾಯಿ ಸತ್ತಾಳ, ನಮ್ ಮೊದ್ಲೇ ಅಮ್ಮನ್ ನೆನಪೇ ಬಾರ್ದಂಗ್ ನೋಡ್ಕೊಂಡ್ ನೋಡ್ಕೋತಿದಾರಲ್ಲ ಈಗ್ಲೂ ಅಣ್ಣ.
ಹ್ಞೂ, ಆಯ್ತು, ಹೇಳುವ.
ಹ್ಮ್, ತುಂಬಾ ಚೆನ್ನಾಗಿದಾವಣ್ಣ. ತಮ್ಮನಿಗೂ ಮದ್ವೆ ಮಾಡಿದ್ರು.
ಹ್ಞೂ
ತಮ್ಮನ್ಗೂ ಒಂದ್ ಎರಡ್ ಮಕ್ಕಳಾಗಿದಾವೆ, ಒಂದ್ ಹೆಣ್ಣು ಒಂದ್ ಗಂಡು.
ಹ್ಞೂ.
ತುಂಬಾ ಖುಷಿಯಾಗಿದಾರಣ್ಣ. ಸೊಸೆನೂ ಅಷ್ಟೇ ಚೆನ್ನಾಗಿ ನೋಡ್ಕೋತಾರೆ.
ಮಗನ್ನು ನೋಡ್ಕೋತಾರೆ, ನಾನು ನೋಡ್ಕೋತಾರೆ.
ಓಕೆ, ಅವರು ಚೆನ್ನಾಗವ್ರೆ, ಈಗ ನೀವು ಚೆನ್ನಾಗಿದ್ದೀರಾ?
ಎಲ್ಲರೂ ಚೆನ್ನಾಗಿದ್ದೇವಣ್ಣ.
ಒಳ್ಳೇದಾಗ್ಲವ, ಆಯಿತು. ಹ್ಞೂ, ಭಾಳ ಸಂತೋಷ.
ಹ್ಮ್ ಹಾ, ಈಗ ಒಂದ್ ಒಂದ್ ಸಮಸ್ಯೆ ಏನ್ ಬಂದಿದೆ ಅಂದ್ರಣ್ಣ, ತಾತ ಇದಾರಲ್ಲಣ್ಣ, ನಮ್ಮ ಅಜ್ಜ, ಹಾ, ಅವರು ತುಂಬಾ ಚೆನ್ನಾಗಿ ನೋಡ್ಕೋತಿದ್ರು ನಮ್ನ ಎರಡ್ ಮಕ್ಳ ಆಗೋವರ್ಗು.
ಹಾಂ ಹಾಂ ಹ್ಞೂ ಹ್ಞೂ
ಈಗ ಇತ್ಲಾಗಿ ಏನಾಗಿದೆಯೋ ಏನೋ ಗೊತ್ತಾಗ್ತಿಲ್ಲಣ್ಣ.
ಹ್ಞೂ
ತುಂಬಾ ಒಂಥರ ಗಂಡ ಮಕ್ಳು ಎಲ್ಲಾ ಚೆನ್ನಾಗಿದ್ದೀವಿ, ಅದು ಏನು ತೊಂದ್ರೆ ಇಲ್ಲ.
ಹ್ಞೂ
ಅಜ್ಜ ಮಾತ್ರ ಯಾಕೋ ಒಟ್ ಸುಮ್ನೆ ಒಟ್ಟ ಮನೆಯಲ್ಲಿ ಕಿರಿಕಿರಿ ಕಿರಿಕಿರಿ ಮಾಡೋದನ್ನ.
ಏನು ಕಿರಿಕಿರಿ?
ಸುಮ್ನೆ ಒಂಥರ ಸಂಶಯ ಪಟ್ ಪಡೋದು
ಸಂಶಯ ಯಾರ ಮೇಲೆ?
ನನ್ ಮೇಲಣ್ಣ.
ಏನ್ ಏನು ಸಂಶಯ?
ಅಂದ್ರೆ ಒಂದ್ ಸಣ್ಣ ಅಂಗಡಿ ಇಟ್ಕೊಂಡಿದ್ದೀವಣ್ಣ, ಅಲ್ಲಿ ಬರ್ತಾರೆ ನನಗೆ ಕಸ್ಟಮರ್ ಬರ್ತಾರೆ, ಹಾಗೆ ಒಂಥರ ಸಂಶಯ ಇದನ್ ಮಾಡೋದು ಮಾಡೋದು ಮಾಡ್ತಾರಣ್ಣ.
ಹ್ಞೂ ಹ್ಞೂ ಹ್ಞೂ
ಹೀಗಾಗಿ ಅವ್ರು ಯಾಕೆ ಹಾಗ್ ಮಾಡ್ತಿದಾರೆ ಅಷ್ಟೇ ನನ್ಗು ಅದು ಒಂದ್ ಬಿಟ್ರೆ ಬೇರೆ ಏನು ನನ್ ಜೀವನದಲ್ಲಿ ಕಷ್ಟ ಇಲ್ಲಣ್ಣ.
ಸಂಶಯ ನಿಮ್ಮ ಗಂಡ ಪಡ್ತಿದ್ದಾನ?
ಇಲ್ಲಣ್ಣ, ಅವ್ರು ತುಂಬಾ ಒಳ್ಳೆಯವ್ರಣ್ಣ.
ಮತ್ತು ನಿನಗೇನು ಬಂದಿರೋದು ಈಗ ತಾತಂದೆಲ್ಲ ತಾಂಡು ಹಿಂಗೆ ತಾಂಗ್ ಕೂತ್ಕೊಳ್ಳಿಕ್ಕೆ ನಿಮಗೆ? ನಿಮ್ಮ ಸಮಸ್ಯೆ ಏನು ಗೊತ್ತಾ ನಿಮ್ಮದು?
ಏನಣ್ಣ
ಎಲ್ಲ ಚೆನ್ನಾಗಿದೆಯಲ್ಲ, ಅದೇ ಸಮಸ್ಯೆ ನಿಂದು. ಎಷ್ಟು ಕಾ ಎಷ್ಟು ಹೆಣ್ಮಕ್ಳು ಕತೆ ಕೇಳಿ ನಿಂತಿದ್ದು ನಾಚಿಕೆ ಆಗಲ್ಲ ನಿನಗೆ?
ಹಾಗೆಲ್ಲ ನಾ
ಹೇಳ್ಬಿಟ್ಟು ಅವನು ನೀನು ತಗೋ, ನೀನು ಮಾಡಿದೀಯಾ, ಮಲಗಿದೀಯಾ ನೀನು ಅವನ ಜೊ ಯಾವನ ಜೊತೆನೋ, ಅಥವಾ ಹೋಗಿದೀಯ ನೀನು ಯಾವನ ಜೊತೆನೋ?
ಇಲ್ಲ ನನಗ್ ಅಂತ ಭಾವನೆ ಒಂದ್ ಎಳ್ಳಷ್ಟು ಅಂತ ಭಾವನೆ ಇಲ್ಲಣ್ಣ.
ಮತ್ತು ಯಾಕೆ ನಿನಗೆ ದುಃಖ? ಏ ಕೇಳು, ನಾನು ಹೇಳೋದು ಕೇಳು.
ಆತರ
ಮತ್ತು ಯಾಕೆ ನಿನಗೆ ಬರಬೇಕಾ ಭಯ, ಅಥವಾ ಅದ್ರ ಬಗ್ಗೆ ದುಃಖ ಯಾಕೆ ಆಗಬೇಕು? ಏ ನಾನು ಮಾಡಿಲ್ಲ ಕಣೋ.
ಸುಮ್ ಸುಮ್ ಸುಮ್ನೆ ಸುಮ್ ಸುಮ್ನೆ ಅಪವಾದ ಹೊರಿಸ್ತಿದಾರಲ್ಲಣ್ಣ ಅನ್ನ.
ಸುಮ್ಮ ಸುಮ್ಮನೆ ಅಪವಾದ ಹೊರಿಸ್ತಾರೆ, ಇವತ್ತಲ್ಲ, ನಾ ನಾಳೆನೂ ಯಾರೋ ಹೊರಿಸ್ತಾರೆ, ನಿಮ್ಮ ತಾತ ಸತ್ತ ಮೇಲೂ ಇನ್ಯಾರೋ ಹೊರಿಸ್ತಾರೆ.
ಹ್ಮ್
ಅದಕ್ಕೆಲ್ಲ ತಲೆ ಕೆಡಿಸ್ಕೊಂಡು ಎಂಥ ಹೆಣ್ಮಕ್ಳು ದೊಡ್ಡ ದೊಡ್ಡ ವಿಚಾರಗಳೊಂದಿಗೆ ನರಳಿ ಸಾಯ್ತಾ ಇದ್ದಾರೆ, ನಿನ್ಗೆ ಇದು ಬಂದ್ಬಿಡ್ತಿಲ್ಲಿ. ಮೊದಲು ಕೇಳಿಸ್ಕೋ, ಏನು ಕೇಳಿರೋದು ನೀನು?
ಕೇಳಿದೆ ನಾನ್ ತುಂಬಾ ವರ್ಷದಿಂದ ಕೇಳ್ತಾ ಇದ್ದೇನೆ.
ನೀನೇನು ಕೇಳಿಲ್ಲ, ಸುಮ್ಮನೆ ಕೇಳಿದೀಯ ಅಷ್ಟೇ, ಏನೂ ಅಳವಡಿಸ್ಕೊಳ್ಳಲ್ಲ ನೀನು.
ಇಲ್ಲ ಅಣ್ಣ, ನಿಮ್ ಮಾತಿನಿಂದ ತುಂಬಾ ತುಂಬಾ ನಾ ಜೀವನದಲ್ಲಿ ತುಂಬಾ ಕಲ್ತಿದ್ದೇನಣ್ಣ.
ಮೊದಲು ಕೇಳಿ ಬಿಡೋದು ಬಿಡು, ನಾನು ಅದನ್ನೆಲ್ಲ ತಗೊಳ್ಳಲ್ಲ. ನೀನು ತ ಅಳವಡಿಸ್ಕೊಂಡಿದೆಯೋ ಇಲ್ವೋ ನನಗದು ಬೇಕಿಲ್ಲ. ನಿನ್ನ ಜೀವನ ನೆಮ್ಮದಿಯಾಗಿರು. ನಿನ್ನ ಗಂಡ ಯಾವತ್ತು ನಿನ್ಗೆ ಅನುಮಾನ ಪಟ್ಟ, ನಿನಗೆ ನಾಳೆ ದಿನ ಮಕ್ಕಳು ಯಾವತ್ತು ನಿನಗೆ ಮರಳಿ ತಿರುಗಿಕೊಂಡು ಒಡೆಯೋ ಹಂತಕ್ಕೆ ಬರ್ತಾರೆ, ಅಥವಾ ಮಾತು ತಪ್ತಾರೆ, ಅಥವಾ ದಾರಿ ತಪ್ಪುತ್ತಾರೆ, ಅವತ್ತೇ ಹೇಳು ದುಃಖ ಅಂತ. ಇಷ್ಟು ದಿನ ಏನೋ ಚೆನ್ನಾಗಿ ನೋಡಿಕೊಂಡ್ರು, ಅಥವಾ ಇಷ್ಟು ದಿನ ಚೆನ್ನಾಗಿದ್ರು, ಈಗ ಯಾಕೋ ಹಂಗಾದರೂ ಬಿಡಪ್ಪ, ಅದು ಏನೋ ವಯೋಸಹಜ ಬುದ್ಧಿ ಕೆಟ್ಟಿದೆ ಅಂದ್ಕೊಂಡು ಸುಮ್ಮನೆ ಆಗಬೇಕು.
ಹ್ಮ್.
ಅದೊಂದು ಆದರೆ ನೀನು ಆರಂಭದಲ್ಲಿ ಹೇಳಿದ್ ನೋಡ್ರೆ ನಾನು ಏನೋ ಆಗ್ಬಿಟ್ಟೈತೇನೋ ಅಂದ್ಕೊಂಡಿದ್ದೆ.
ಇಲ್ಲ ಅಣ್ಣ, ಏನು
ಎಲ್ಲ ಬಿಟ್ಬಿಟ್ಟು.
ಇರೋ ಜೀವನ ಸುಮ್ಮನೆ ಗಂಡ ಮಕ್ಕಳು ಚೆನ್ನಾಗಿದ್ದೀರಾ ಅಷ್ಟು ಮುಂದುವರ್ಸ್ಕೊಂಡು ಹೋಗ್ತಾ ಇರಬೇಕು. ಇದನ್ನೆಲ್ಲ ನೀನು ತಲೆಯಲ್ಲಿ ಇಟ್ಕೊಂಡು ಹೊರಟು, ನಾನು ಹೇಳ್ತೀನಿ, ನೀನು ಇದನ್ನು ತಲೆಯಿಂದ ತೆಗೆದೇ ಹೋದರೆ ಯಾವ ಸಮಸ್ಯೆ ಬಗ್ಗೆ ನೀನೀಗ ಮಾತಾಡ್ತಿದೀಯ, ಆ ನಿನ್ನ ಅಜ್ಜನಿಂದ ನಿನ್ನ ಗಂಡನ ತಲೆಗೆ ಶಿಫ್ಟ್ ಆಯಿತು ಅಂದ್ಕೋ, ನಿನ್ನ ನರಕ ಆಗ್ಬಿಡುತ್ತೆ ನಿನ್ನ ಬದುಕು.
ಹ್ಮ್ ಹ್ಞೂ ಅದೇ ಅದೇ ನನ್ಗೆ ಅಂಜಿಕೆ ಬರ್ತಾ ಬರಾಕತ್ತೈತ್ ನೋಡಣ್ಣ.
ಅದೇ ಆಗುತ್ತೆ ನೀನೀಗ ಸುಮ್ಮನೆ ಇರದೇ ಹೋದರೆ.
ಹ್ಞೂ
ಇದನ್ನ ಇಲ್ಲಿಗೆ ಬಿಟ್ಟು ನಿನ್ನ ಪಾಡಿಗೆ ನೀನಿದ್ದೋ ಸರಿ, ನಾನು ನಾನು ನಿನಗೆ ಶಪಿಸ್ತಾ ಇಲ್ಲ ಅಥವಾ ನಾನು ನಿನಗೆ ಏನೂ ಹೇಳ್ತಾ ಇಲ್ಲ.
ಹಾನ
ಆದರೆ ಒಂದು ವೇಳೆ ಹಿಂಗೆ ಚಿಕ್ಕ ಚಿಕ್ಕದಕ್ಕೆಲ್ಲ ದೊಡ್ಡದಾಗಿ ಜಾಗ ಕೊಟ್ಟು ಅಯ್ಯೋ ಎಂತೆಂಥೋ ಬದುಕನ್ನು ಕಷ್ಟವನ್ನು ನೋಡ್ಕೊಂಡು ಬಂದಿರೋ ನೀವುಗಳೆಲ್ಲ ಇಲ್ಲಿಗೆ ಬಂದು ಅಯ್ಯೋ ನಮ್ಮ ಮನೇಲಿ ಕುಕ್ಕರ್ ಎರಡು ಸತಿ ಕೂಗಬೇಕಿತ್ತು, ಮೂರು ಸತಿ ಕೂಗ್ಬಿಡ್ತು, ಅಯ್ಯೋ ಏನಾಗುತ್ತೋ, ಅರೆ ಎಂತೆಂಥ ಚಿಕ್ಕ ಚಿಕ್ಕ ವಿಚಾರ ತಗೊಂಡು ಬರ್ತೀರಾ ನೀವು ಅಂದರೆ, ನನ್ನ ಇಲ್ಲಿ ಹೇಳಿದ ತಪ್ಪು ಅಂತಲ್ಲ, ಬಟ್ ಬದುಕಲ್ಲಿ ನೀನು ನಿಭಾಯಿಸ್ಲಿಕ್ಕೆ ತುಂಬ ದೊಡ್ಡ ದೊಡ್ಡ ಕೆಲಸಗಳಿದ್ದಾವೆ.
ಹಾನ
ಮಕ್ ಮಕ್ಕಳಿಗೆ ಶಿಕ್ಷಣ, ಸಂಸ್ಕಾರ, ಗಂಡನ ಸೇವೆ, ನಿನ್ನ ಅಜ್ಜನ ಅಥವಾ ಆತ ಸೇವೆ ಮಾಡು. ಆದರೆ ಆತ ನಿನಗೇನು ಹೇಳ್ತಿದ್ದಾನೆ, ಆತನಿಗೇನೋ ನಿನ್ನ ಬಗ್ಗೆ ಬೇಸರ ಇರ್ಬೋದು, ಅಥವಾ ಆತ ಅಂದ್ಕೊಂಡಂಗೆ ನೀನು ಯಾವುದೋ ವಿಚಾರದಲ್ಲಿ ನಡ್ಕೊಳ್ಳದೆ ಇರ್ಬೋದು.
ಹಾನ
ಅದರ ನೋವನ್ನು ಹೊರಗಡೆ ಹಾಕಲಿಕ್ಕೆ ನಿನ್ನ ಮೇಲೆ ಅನುಮಾನ ಅನ್ನೋ ಅಸ್ತ್ರ.
ಹಾ ಅಣ್ಣ. ಅಂದ್ರೆ ಅಣ್ಣ ಇನ್ನೊಂದ್ ಹೇಳೋದ್ ಮರ್ತೆ, ಈ ಅಜ್ಜನ್ ಅಂದ್ರೆ ಸೋದರ ಮಾವನನ್ನೇ ನಾ ಮದ್ವೆ ಆಗಿದ್ದೀನಣ್ಣ.
ಹ್ಞೂ
ಅಂದ್ರೆ ಒಂದೇ ಮನೇಲಿರೋದು ಅಜ್ಜ, ಆಯಿ, ನಾನು, ನನ್ ಗಂಡ, ನನ್ ಮಕ್ಳು ಎಲ್ಲರೂ ಒಂದೇ ಮನೇಲಿರೋದು. ಸೊ
ಇಲ್ಲವ್ವ, ನಾನು ಇದಕ್ಕೆ ಹೆಚ್ಚು ಮನ್ನಣೆ ಕೊಡಲ್ಲ. ನಿನ್ನ ಪಾಡಿಗೆ ನೀನಾಯಿತು, ನಿನ್ನ ಕೆಲಸ ಆಯಿತು, ನಿನ್ನ ಗಂಡ ಆಯಿತು, ಸುಮ್ಮನೆ ಹೋಗ್ತಾ ಇರು.
ಆಯ್ತ್
ನಾನು ಹಾರೈಸ್ತೀನಿ, ಇದು ಇಲ್ಲಿಗೆ ನಿಂತರೆ ಒಳ್ಳೆಯದು.
ಆಯ್ತ್ ಆಯ್ತಣ್ಣ.
ನೀನಿದನ್ನು ತುಂಬ ತಗೊಂಡು ಹೋದರೆ ಬೇಡ. ನಿನ್ನ ಅಂದರೆ ನಿನಗೆ ಭಗವಂತ ಒಂದು ಮಟ್ಟಿನ ಒಳ್ಳೆ ಜೀವನ ಕೊಟ್ಟು, ಎರಡನೇ ತಾಯಿ ಬಂದಾಗಲೂ ನಿನಗೆ ಅಂಥದ್ದೊಳ್ಳೆ ಗೌರವಾನ್ವಿತವಾಗಿ ನಡೆಸ್ಕೊಳ್ಳೋ ಥರ ಆಕೆಗೂ ಬುದ್ಧಿಯನ್ನು ಕೊಟ್ಟು, ನಿನಗೂ ತಾಯಿ ತಂದೆಯರ ಪ್ರೀತಿ ಸಿಗೋ ಹಾಗೆ ಒಳ್ಳೆ ಗಂಡ ಸಿಗ ಎಲ್ಲ ಮಾಡ್ಕೊಂಡು ಬಂದರೂ ಇಲ್ಲ ನಾನು ಅಳ್ಲಿಕ್ಕೆ ಏನೋ ಒಂದು ಕಾರಣ ಉಳ್ಕೊಳ್ತೀನಿ ಅಂದರೆ ನಿಮ್ಮಂಥವ್ರು ಏನು ಮಾಡೋಕ್ಕಾಗುತ್ತೆ?
ಇಲ್ಲ ನಾ ತಲೆನ್ ತೆಗಿತೀನಣ್ಣ.
ತೆಗಿಬೇಕು. ಇಲ್ಲಾಂದರೆ ಮುಂದಿನ ಎಂಟು ತಿಂಗಳೊಳಗಡೆ ನಿನ್ನ ಗಂಡನ ತಲೆ ಒಳಗಡೆ ಅದು ಹೋಗುತ್ತೆ. ಮುಂದಿನ ಹದಿನಾರು ತಿಂಗಳೊಳಗಡೆ ನೀನು ಅದನ್ನ ನರಕ ಅನುಭವಿಸ್ತೀಯ.
ಹಾ
ಆಮೇಲೆ
ಇಲ್ಲ ನಾ ತೆಗಿತೀನಣ್ಣ.
ಆತನಿಗೇನು ಊಟ ಇಕ್ಕಬೇಕು, ಸೇವೆ ಮಾಡಬೇಕು ಅಷ್ಟೇ.
ಹಾ
ಆತ ಹೇಳಿದ್ಕೆಲ್ಲ ಕುಣಿಯೋಕೆ ಅಥವಾ ಹೇಳಿದ್ನೆಲ್ಲ ಕೇಳಿಸ್ಕೊಂಡು ಕೂತ್ಕೊಳ್ಳೋ ಇಲ್ಲ. ನೀನು ಸ್ವಲ್ಪ ಕೆಲವು ವಿಚಾರದಲ್ಲಿ ಕಠಿಣವಾಗಿರಬೇಕು, ಇಲ್ಲಾಂದ್ರೆ ತ ಆಗಲ್ಲ ಜೀವನ.
ಹಾ ನಾ ನಮ್ಮ ಅಮ್ಮನು ಅದ್ನೇ ಹೇಳ್ತಾರಣ್ಣ, ನೀ ಹಂಗ.
ನಾನು ಯಾಕಿಷ್ಟು ಕಠಿಣವಾಗಿ ಕೇಳ್ತಾ ಇದ್ದೀನಿ ಅಂತ ನೀನೀಗ ನಿನಗದು ಬೇಸರ ಆಗದ ಆಗಬಹುದು. ಆದರೆ ಈಗ ನನಗೆ ಬೇರೆ ವಿಧಿ ಇಲ್ಲ.
ಹಾ
ನೀನು ಇದನ್ನು ಬಿಡದೆ ಹೋದರೆ ಇನ್ನು ಮುಂದೆ ಇಷ್ಟೂ ದಿನ ನೀನು ನೋಡ್ಕೊಂಡು ಬಂದ ಒಂದೊಳ್ಳೆ ಜೀವನ ಮುಂದಿನ ಎಂಟು ತಿಂಗಳೊಳಗಡೆ ಎಲ್ಲ ಉಲ್ಟಪಲ್ಟ ಆಗೋಗಿರ್ತೀಯ ನೀನು.
ಹಾ ಹಾ ಇಲ್ಲ ನಾ ತೆಗಿತೀನ.
ಯಾವತ್ತು ಅವತ್ತು ದುಡಿದು ತಿನ್ನಬೇಕಾದ ಸ್ಥಿತಿಲಿ ಅವತ್ತಿದ್ದಲ್ಲ, ಮತ್ತೆ ನೀನು ಅಲ್ಲಿಗೆ ಹೋಗಬಾರ್ದು ಅನ್ನೋದಾದರೆ ಅವತ್ತು ಅನ್ನಕ್ಕೆ ಬ ಕಷ್ಟ ಇತ್ತು, ನಾಳೆ ದಿನ ಗಂಡನ ಪ್ರೀತಿ ಕಷ್ಟಪಡೋ ದಿನ ಬರುತ್ತೆ ನಿನಗೆ.
ಹಾ ಅಣ್ಣ.
ಇಲ್ಲಣ್ಣ, ತೆಗಿತೀನಣ್ಣ.
ಬರಬಾರ್ದು ಅಂದರೆ ಇದನ್ನು ಬಿಟ್ಟುಬಿಟ್ಟು ಏನು ಅಂಗಡಿ ಇಕ್ಕಿದೆ ಅದನ್ನು ಮಾಡಿಕೊಂಡು ಗಂಡನಿಗೆ ನೆರವು ನೀಡಿಕೊಂಡು, ಇಲ್ಲ ನಿನ್ನ ಅಜ್ಜನ ತಲೆಯಲ್ಲಿ ನಿನ್ನ ಬಗ್ಗೆ ಏನು ಅಭಿಪ್ರಾಯ ಇದೆ ಅದನ್ನು ಒತ್ತಾಯವಾಗಿ ಬದಲಾಯಿಸೋ, ಇಲ್ಲ ನಾನು ಹಂಗಲ್ಲ ಹಿಂಗೆ, ಹಿಂಗಲ್ಲ ಹಿಂಗೆ, ಪ್ರಯೋಜನ ಇಲ್ಲ. ನೀನು ಹೇಳಲು ಬೇಡ, ಅದು ಅನಿವಾರ್ಯನೂ ಅಲ್ಲ, ಹೇಳೇನೂ ಆಗಬೇಕಾಗಿಲ್ಲ.
ಹಾ ಅಣ್ಣ.
ಅಯ್ಯೋ ನಿಮ್ಮ ಅಜ್ಜ ನಿನ್ನನ್ನು ಹಂಗೆ ಅಂದ್ಕೊಂಬಿಟ್ರೆ ನಾಳೆಯಿಂದ ಅನ್ನ ಸಿಗಲ್ಲ ಅಂತ ಏನಿಲ್ಲ. ಭಗವಂತ ಗಂಡನ ಚೆನ್ನಾಗಿ ಕೊಟ್ಟಿದ್ದಾನೆ, ಮಕ್ಕಳನ್ನ ಚೆನ್ನಾಗಿ ಕೊಟ್ಟಿದ್ದಾನೆ, ಏನೋ ತಮ್ಮನ ಬದುಕು ಚೆನ್ನಾಗಿದೆ, ಎಲ್ಲವೂ ಚೆನ್ನಾಗಿ ನಡೀತಾ ಇದೆ. ಅದರ ನಡುವೆ ಇಲ್ಲಿ ಕೆಲಸಕ್ಕೆ ಬಾರದ ಒಂದು ವಿಚಾರವನ್ನು ತಲೆಗೆ ಹಾಕೊಂಡು ಕೂತ್ಕೊಳ್ಳೋದು ಒಳ್ಳೇದಲ್ಲ, ಆಯ್ತಲ್ಲ?
ಹಾ ಅಣ್ಣ.
ಹ್ಞೂ, ಒಳ್ಳೇದಾಗ್ಲವ.
ಆಯ್ತಣ್ಣ.
ಈಕೆ ಗಾಬರಿ ಆಗೋಗ್ಬಿಟ್ಟಿರುತ್ತೆ, ಅಯ್ಯೋ ನಾನೇನೋ ಅಂದ್ಕೊಂಡು ಫೋನ್ ಮಾಡಿದೆ ಏನೇನೋ ಆಗ್ಬಿಡ್ತಲ್ಲ ಇದು ಅಂತ. ನೋಡಿ, ನಾನು ಈಗಲೂ ಹೇಳ್ತಾ ಇದ್ದೀನಿ, ಈ ಚಿಕ್ಕ ಪುಟ್ಟ ಸಂಗತಿಗಳೆಲ್ಲ ತಲೆ ಕೆಡಿಸ್ಕೊಳ್ಳೋ ಹೆಣ್ಣು ಮಕ್ಕಳನ್ನ ನಾನು ಗೌರವಿಸೋದೇ ಇಲ್ಲ. ಮೊದಲನೇದಾಗಿ ಆ ಹೆಣ್ಣು ಮಕ್ಕಳಿಗೆ ಗೌರವ ಇದೆ, ಬಟ್ ಆ ಕಷ್ಟಗಳನ್ನು ನಾನು ಗೌರವಿಸೋದಿಲ್ಲ. ನೋ, ಇನ್ನು ಮುಂದೆ ಇನ್ನಷ್ಟು ವಿಕಾರವಾಗುತ್ತೆ ಜಗತ್ತು, ಇನ್ನಷ್ಟು ಕೆಟ್ಟು ಹೋಗುತ್ತೆ. ನಾನು ಹೇಳ್ತಾ ಇದ್ದೀನಿ, ನಾನೇನೇ ಭರವಸೆ ಇಟ್ಕೊಂಡಿರ್ಬೋದು, ಹಂಗಾಗುತ್ತೆ, ಇಲ್ಲ ಒಳ್ಳೇದಾಗುತ್ತೆ, ತೀರಾ ಸ್ಪಷ್ಟವಾಗಿ ಹೇಳ್ತೀನಿ, ಇನ್ನೂ ಕೆಟ್ಟು ಹೋಗುತ್ತೆ. ದೊಡ್ಡ ದೊಡ್ಡ ಕಷ್ಟಗಳು, ದೊಡ್ಡ ದೊಡ್ಡ ಸ್ಥಿತಿಗಳು ಬರ್ತವೆ. ಆ ದೊಡ್ಡ ದೊಡ್ಡ ಜೊತೆ ಡೀಲ್ ಮಾಡಲೇಬೇಕು, ಬೇರೆ ವಿಧಿ ಇಲ್ಲ. ಇಡೀ ಪ್ರಪಂಚ, ಇಡೀ ಭೂಮ ಭೂಮಂಡಲ ಅದ್ರ ಜೊತೆ ಹೋರಾಡಬೇಕು. ಅಲ್ಲಿ ಜಾತಿ ಕಲಹ, ಧರ್ಮ ಕಲಹ, ಏನು ತಮ್ಮ ಅತ್ತಿಗೆ ಮೇಲೆ ಕಣ್ಣು, ಅತ್ತಿಗೆಗೆ ಮೈದನ ಮೇಲೆ ಕಣ್ಣು, ಈ ಕಾಲ ಕೆಟ್ಟು ಹೋಗುತ್ತೆ, ಇನ್ನೂ ಕೆಟ್ಟು ಹೋಗುತ್ತೆ. ನಾನು ನಿಮ್ಗೆ ಏನೇ ಭರವಸೆ ತುಂಬೋದು, ಇನ್ನೂ ಹಸಿವಿಗೆ ಒದ್ದಾಡೋ ದಿನ, ಜಾತಿ ಜಾತಿ ಒಡೆದಾಡೋ ದಿನ, ಬೀದಿ ಬೀದಿಲಿ ಹೆಣಗಳು ಬೀರೋ ದಿನ ಬರುತ್ತೆ, ಇನ್ನೂ ಬರುತ್ತೆ. ಅಂಥ ದೊಡ್ಡ ಕಷ್ಟಗಳಿಗೆ ನಮ್ಮ ಅಂತರಂಗವನ್ನು ಸಿದ್ಧ ಮಾಡಿಕೊಳ್ಬೇಕಾದ್ರೆ ಇವೆಲ್ಲ ಬಂದಾಗ ನನಗೇನು ಅನ್ಸ್ಬಿಟ್ಟು, ಇವ್ರು ಇನ್ನೂ ಎಲ್ಲಿದ್ದಾರಪ್ಪ ಅನ್ಸ್ಬಿಡುತ್ತೆ. ನಾಳೆಗಳ ಕುರಿತು ಭರವಸೆ ಇರಲಿ, ಆದರೆ ವಾಸ್ತವವನ್ನು ನಾವು ತಳ್ಳಿ ಹಾಕೋಂಗಿಲ್ಲ. ಏನೇನು ನಡೀತಾ ಇದೆ ಇವತ್ತು, ಕಾನೂನಿನ ಮೇಲೆ ಯಾರಿಗೂ ಭಯ ಇಲ್ಲ. ಏನು ಮಾಡಿದ್ರೂ ನಡೆಯುತ್ತೆ. ಒಬ್ಬರ ಏಳಿಗೆಯನ್ನು ಒಬ್ಬರು ಸಹಿಸ್ತಾ ಇಲ್ಲ. ಬಿಡು, ಒಂದು ಕೊಲೆ ಮಾಡಿ ಒಂದು ಹತ್ತು ವರ್ಷ ಜೈಲಲ್ಲಿ ಇದ್ದು ಬರೋಣ, ತೊಂದರೆ ಇಲ್ಲ ಅನ್ನೋ ಮಟ್ಟಕ್ಕೆ ಬಂದಿದೆ. ಇನ್ನೂ ಜಗತ್ತು ವಿಕೃ ವಿಕೃತವಾಗ್ತಾ ಹೋಗುತ್ತೆ. ಆ ನಡುವೆ ನಮ್ಮದು ನಿಮ್ಮದು ಒಂದು ಪುಟ್ಟ ಬದುಕು. ಇಲ್ಲಿ ಯಾವುದಕ್ಕೆ ನಮ್ಮ ಹೃದಯದಲ್ಲಿ ನಮ್ಮ ತಲೆಯಲ್ಲಿ ಸ್ಥಾನ ಕೊಡಬೇಕು ಅದಕ್ಕೆ ಕೊಡಬೇಕು. ಅದನ್ನು ಬಿಟ್ಟು ಇವೆಲ್ಲ ಬಂದಾಗ ಏನು ಅನ್ಸ್ಬಿಡುತ್ತೆ, ಏನಪ್ಪ ಈ ಹೆಣ್ಮಕ್ಳು ಕಷ್ಟಪಟ್ಟುಕೊಂಡು ಬಂದಿದ್ದಾರೆ, ಕಷ್ಟ ನೋಡಿದ್ದಾರೆ, ಇಂಥ ವಿಚಾರಗಳನ್ನ ಹೇಳಿಬಿಟ್ಟಾಗ ನನಗೆ ಅನ್ಸ್ಬಿಡುತ್ತೆ, ಇಂಥವನ್ನೆಲ್ಲ ತಾವೇ ಸರಿ ಮಾಡಿಕೊಳ್ಬೇಕು, ಅವೆಲ್ಲ ತರಬಾರ್ದು ಇಲ್ಲಿಗೆ.